ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಿದೆಯಾ, ರಿಪೇರಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ನೀವು ಇವಾಗ ಮನೇಲೇ ಕೂತ್ಕೊಂಡು ಮೊಬೈಲ್ನ ರಿಪೇರಿ ಮಾಡಿಸ್ಬೋದು. ಅವರು ಡೈರೆಕ್ಟಾಗಿ ನಿಮ್ಮ ಮನೆಗೆ ಬಂದು ಮೊಬೈಲನ್ನು ರಿಪೇರಿ ಮಾಡೋಕ್ಕೆ ತಗೊಂಡು ಹೋಗ್ತಾರೆ. ಜೊತೆಗೆ ಮೊಬೈಲನ್ನು ರಿಪೇರಿ ಮಾಡಿಸ್ಕೊಂಡು ಮನೆಗೆ ತಂದು ಕೊಡ್ತಾರೆ. ಕೇವಲ ಅರವತ್ತು ನಿಮಿಷದಲ್ಲಿ ಮೊಬೈಲನ್ನು ರಿಪೇರಿ ಮಾಡಿಕೊಡ್ತಾರೆ. ಇಂಡಿಯಾದ ಮೊದಲ ಲೈವ್ ಮೊಬೈಲ್ ರಿಪೇರಿ ಶಾಪು. ಹೌದು, ಇಲ್ಲಿ ಏನು ಅವ್ರು ಮೊಬೈಲ್ ರಿಪೇರಿ ಮಾಡ್ತಾರೆ ಅದನ್ನು ನೀವು ಲೈವ್ ಆಗಿ ಚೆಕ್ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು. ಹೌದು, ಯಾವ ರೀತಿ ನಿಮ್ಮ ಮೊಬೈಲ್ ರಿಪೇರಿ ಆಗ್ತಿದೆ ಅಂತ ಎಲ್ಲವನ್ನ ನಿಮ್ಮ ಮೊಬೈಲಲ್ಲಿ ನೀವು ಲೈವ್ ಆಗಿ ಚೆಕ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಇದರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಮೊಬೈಲ್ ಕೂಡ ಇದೇ ರೀತಿಯಾಗಿ ಇದೇ ಮೆಥಡಲ್ಲಿ ನಾನು ರಿಪೇರಿ ಮಾಡಿಸ್ಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಇದರಿಂದ ಏನಾದರೂ ಲಾಭ ಆಗಲಿ ಅಂತ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಮಾಡೋಕ್ಕೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಲೈಕ್ ಮಾಡೋದ್ರ ಜೊತೆಗೆ ನೀವು ಯಾವ ಮೊಬೈಲ್ನ ಯೂಸ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಮೊಬೈಲಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಆದಷ್ಟು ಶೇರ್ ಮಾಡಿ. ಏನಕ್ಕೆ ತುಂಬ ಮಂದಿ ಮೊಬೈಲಲ್ಲಿ ಯಾವುದಾದ್ರು ಒಂದು ಸಮಸ್ಯೆ ಇರುತ್ತೆ, ರಿಪೇರಿ ಮಾಡಿಸ್ಬೇಕಂತ ಯೋಚನೆ ಮಾಡ್ತಿರ್ತಾರೆ. ಸೊ ಅವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿದರೆ ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ಫ್ರೆಂಡ್ಸ್, ಮೊದಲೇದಾಗಿ ನಿಮ್ಮ ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಇಲ್ಲಿ ನೀವು one eight hundred dot help ಈ ವೆಬ್ಸೈಟ್ ಹೋಗಬೇಕಾಗತ್ತೆ. ಇವರ ಅಪ್ಲಿಕೇಶನ್ ಕೂಡ ಇದೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಮೊದಲಾಗಿ ವೆಬ್ಸೈಟಲ್ಲಿ ಈ ವೆಬ್ಸೈಟಿಗೆ ಹೋದಾಗ ನಂತರ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಮೊಬೈಲಲ್ಲಿ ಯಾವ ಪ್ರಾಬ್ಲಮ್ ಇದೆ ಎಲ್ಲದ್ರ ಬಗ್ಗೆ ಇಲ್ಲಿ ಮೆನ್ಷನ್ ಆಗಿದೆ. Broken display, audio issue, charging issue, dead phone, network issue ಮತ್ತು ವಾಟರ್ ಡ್ಯಾಮೇಜ್, ಈ ರೀತಿಯಾಗಿ ಬೇರೆ ಬೇರೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಫೋನಲ್ಲಿ ಯಾವುದು ಪ್ರಾಬ್ಲಮ್ ಇದೆ ಎಕ್ಸಾಕ್ಟಾಗಿ ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿ. ನನ್ನ ಫೋನಲ್ಲಿ ಡಿಸ್ಪ್ಲೇ ಬ್ರೋಕನ್ ಆಗಿತ್ತು, ಹಾಗಾಗಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀನಿ. ನಂತರ ಇವಾಗ ಮೊಬೈಲ್ನ ಎಲ್ಲ ಕಂಪನಿ ನೇಮ್ ಬರುತ್ತೆ. ಸೊ ನಿಮ್ಮ ಮೊಬೈಲ್ ಯಾವ ಕಂಪನಿ ಆ ಕಂಪನಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನನ್ನ ಫೋನ್ ಬಂದುಬಿಟ್ಟು ಇಲ್ಲಿ ಸ್ಯಾಮ್ಸಂಗು, ಹಾಗಾಗಿ ನಾನಿಲ್ಲಿ ಸ್ಯಾಮ್ಸಂಗ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸ್ಯಾಮ್ಸಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೊ ಎಲ್ಲ ಮಾಡೆಲ್ ಬರುತ್ತೆ, ಯಾವುದೆಲ್ಲ ಸ್ಯಾಮ್ಸಂಗ್ನ ಮೊಬೈಲ್ ಇದೆ ಎಲ್ಲದೂ ಬರುತ್ತೆ. ಸೊ ನನ್ನ ಫೋನ್ ಬಂದುಬಿಟ್ಟು ಇಲ್ಲಿ Samsung S twenty two ultra. So ಹಾಗಾಗಿ ನಾನಿಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ತಿದ್ದೀನಿ. ನಿಮಗೆ ಸಿಕ್ಕಿಲ್ಲ ಅಂದರೆ ಇಲ್ಲಿ ಸರ್ಚ್ ಮಾಡಿದ್ರು ಕೂಡ ಬರುತ್ತೆ, ನೋಡ್ಬೋದು. ಎಸ್ ಟ್ವೆಂಟಿ ಟು ಅಲ್ಟ್ರಾ ಇಲ್ಲಿ ನೇಮ್ ಬಂದಿದೆ, ನಾನು ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಹೀಗಾಗಿ ನಿಮ್ಮ ಕೂಡ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ನಿಮಗೆ ಇವಾಗ ಇಲ್ಲಿ ಎಸ್ಟಿಮೇಟೆಡ್ ಪ್ರೈಸ್ ಬರುತ್ತೆ, ನೋಡ್ಬೋದು ಇಲ್ಲಿ ಹದಿನೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸೊ ನಂದಿಲ್ಲಿ ಎಸ್ ಟ್ವೆಂಟಿ ಟು ಅಲ್ಟ್ರಾ ಆದ್ರಿಂದ ಇಷ್ಟು ಅಮೌಂಟ್ ಬರ್ತಿದೆ. ಸಿಂಪಲ್ ಆಗಿ ನಾನು ಇಲ್ಲಿ ಪ್ಲೇಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ, ಚೆಕ್ ಮಾಡ್ಬೋದು. ನೋಡ್ಬೋದು ಡಿಸ್ಪ್ಲೇನ ಒರಿಜಿನಲ್ ಪ್ರೈಸು ಇಪ್ಪತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೇಳು, ಬಟ್ ಆಫರ್ ಪ್ರೈಸಲ್ಲಿ ಇವ್ರ ಕಡೆಯಿಂದ ನೋಡ್ಬೋದು ಹದಿನೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಸಿಗ್ತಿದೆ. ಜೊತೆಗೆ ಕೆಳಗಡೆ ನೋಡ್ಬೋದು three month extra additional warranty ಕೂಡ ಸಿಗ್ತಾಯಿದೆ. ಗೈಸ್, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಸೊ ಇಲ್ಲಿ ಯಾವ ಡೇಟ್ಗೆ ಯಾವ ಟೈಮ್ಗೆ ಪಿಕಪ್ ಮಾಡಬೇಕು ಅವ್ರ ಮೊಬೈಲು ನಿಮ್ಮ ಮನೆಗೆ ಬಂದು, ಸೊ ಆ ಡೇಟ್ ಮತ್ತು ಟೈಮನ್ನು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಬೇಕು. ಅದೇ ಟೈಮಿಗೆ ಅವರು ಪಿಕಪ್ ಮಾಡ್ತಾರೆ. ಸೊ ನಾನಿಲ್ಲಿ ಒಂದು ಟೈಮಿಂಗ್ಸನ್ನು ಸೆಲೆಕ್ಟ್ ಮಾಡ್ತಿದ್ದೀನಿ. ನಂತರ ನಿಮ್ಮಲ್ಲಿ ನಿಮ್ಮ ಮೊಬೈಲ್ ನೇಮು, ಏನು ಇಶ್ಯೂ ಆಗಿದೆ, ಎಷ್ಟು ನಿಮಗೆ ವ್ಯಾರಂಟಿ ಸಿಗುತ್ತೆ, ಸಿಕ್ಸ್ ಮಂತ್ ನೋಡ್ಬೋದು ಇಲ್ಲಿ. ನಂತರ ಇಲ್ಲಿ ಪಿಕಪ್ ಟೈಮ್ ಎಲ್ಲ ಸೆಲೆಕ್ಟ್ ಆಗುತ್ತೆ. ಇದಾದ ನಂತರ ಇಲ್ಲಿ ಕೆಳಗಡೆ ನಿಮ್ಮ ಲೊಕೇಶನ್, ಅಂದರೆ ಯಾವ ಲೊಕೇಶನಲ್ಲಿ ನೀವು ಇದ್ದೀರಿ, ಸೊ ನಿಮ್ಮ ಲೊಕೇಶನ್ ಕೂಡ ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು, ಕರೆಂಟ್ ಲೊಕೇಶನ್ ಅಂತ ನೋಡ್ಬೋದು. ನಿಮ್ಮ ಲೊಕೇಶನ್ ಹಾಕಿ ನಂತರ ಇಲ್ಲಿ ಕನ್ಫರ್ಮ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಲೊಕೇಶನ್ ಅಪ್ಡೇಟ್ ಆಗುತ್ತೆ. ಆವಾಗ ಅದೇ ಲೊಕೇ ಅದೇ ಲೊಕೇಶನಿಗೆ ಬಂದು ಮೊಬೈಲನ್ನು ಅವರು ತಗೊಂಡು ಹೋಗ್ತಾರೆ.
ಇಷ್ಟೆಲ್ಲ ಮಾಡಿದ ನಂತರ ಕೆಳಗಡೆ ಕನ್ಫರ್ಮ್ ಬುಕ್ಕಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಇಲ್ಲಿ ಕೆಲವೊಂದು ಅಗ್ರಿ ಆ್ಯಂಡ್ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ಕಂಗ್ರ್ಯಾಚುಲೇಷನ್ ಬುಕ್ಕಿಂಗ್ ಕನ್ಫರ್ಮ್ಡ್ ಅಂತ ಬರುತ್ತೆ. ಇವಾಗ ನೋಡ್ಬೋದು ಕೆಳಗಡೆ confirm and watch live on app ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಪ್ಲೇಸ್ಟೋರಿಗೆ ಹೋಗುತ್ತೆ. ಸೊ ನೋಡ್ಬೋದು ಒನ್ ಏಯ್ಟ್ ಹಂಡ್ರೆಡ್ ಲೈವ್ ಅಂತ. ಸೊ ಇವ್ರದೇ ವೆಬ್ಸೈಟ್ ಅಪ್ಲಿಕೇಶನ್ ಇದು. ಈ ಅಪ್ಲಿಕೇಶನಲ್ಲಿ ನೀವು ನಿಮ್ಮ ಮೊಬೈಲ್ ರಿಪೇರಿ ಯಾವಾಗ ಆಗ್ತಿದೆ, ಹೇಗಾಗ್ತಿದೆ ಅದನ್ನು ಕೂಡ ಲೈವ್ ಆಗಿ ನೋಡ್ಬೋದು. ಬೇರೆ ಯಾರು ಕೂಡ ಈ ಆಫರ್ ಮಾಡ್ತಾಯಿಲ್ಲ. ಸೊ ಈ ಅಪ್ಲಿಕೇಶನಲ್ಲಿ, ಈ ವೆಬ್ಸೈಟಲ್ಲಿ ಸೊ ಅವ್ರು ನಿಮ್ಮ ಮೊಬೈಲ್ ರಿಪೇರಿ ಆಗೋದನ್ನು ಕಂಪ್ಲೀಟ್ ಆಗಿ ನಿಮಗೆ ತೋರಿಸ್ಕೊಡ್ತಾರೆ ಲೈವ್ ಆಗಿ. ಸಿಂಪಲ್ ಆಗಿ ಈ ರೀತಿಯಾಗಿ ಓಪನ್ ಮಾಡಿದ ನಂತರ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ, ಎಂಟರ್ ಮಾಡಬೇಕಾಗುತ್ತೆ. ಇಮೇಲ್ ಅಡ್ರೆಸ್ ಹಾಕಿ ಗೆಟ್ ಓ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ನಂತರ ಇಲ್ಲಿ ವೆರಿಫೈ ಮಾಡ್ಕೊಳ್ಳಿ. ಗೈಸ್, ಇಷ್ಟಾದ ನಂತರ ಈ ಅಪ್ಲಿಕೇಶನಲ್ಲಿ ಸೊ ನಿಮ್ಮ ಮೊಬೈಲ್ ರಿಪೇರಿ ಆಗೋದನ್ನು ನೀವು ಲೈವ್ ಆಗಿ ಚೆಕ್ ಮಾಡ್ಬೋದು, ಲೈವ್ ಆಗಿ ನೋಡ್ಬೋದು. ಹೌದು, ಸೊ ಈ ಕಂಪನಿಯಲ್ಲಿ ನಿಮಗೆ ಬೆನಿಫಿಟ್ ಅಂದರೆ ಇವರು ಲೈವ್ ಆಗಿ ತೋರಿಸ್ಕೊಡ್ತಾರೆ. ಹೌದು, ನಿಮ್ಮ ಮೊಬೈಲಲ್ಲಿ ನಿಮ್ಮ ಮೊಬೈಲ್ ಯಾವ ರೀತಿ ರಿಪೇರಿ ಆಗ್ತಿದೆ ಅದನ್ನು ನೀವು ಮನೆಯಲ್ಲಿ ಇನ್ನೊಂದು ಫೋನಲ್ಲಿ ಯಾವ ಫೋನಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದರೆ ಅದರಲ್ಲಿ ಲೈವ್ ಆಗಿ ನೋಡ್ಬೋದು. ಗೈಸ್, ಇವಾಗ ನಾನು ಇವರ ಸ್ಟೋರಿಗೆ ಹೋಗಿ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಸೊ ಯಾವ ರೀತಿಯಲ್ಲಿ ಮುಂದಿನ ಪ್ರೊಸೀಜರ್ ಆಗುತ್ತೆ ಪಿಕಪ್ ಆದ ನಂತರ ಅದನ್ನು ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಗೈಸ್, ಇಲ್ಲಿ ಒಮ್ಮೆ ನೀವು ವೆಬ್ಸೈಟಲ್ಲಿ ಸೊ ರಿಜಿಸ್ಟ್ರೇಷನ್ ಮಾಡಿದಾಗ ನಿಮ್ಮ ಮೊಬೈಲ್ ರಿಪೇರ್ ಬಗ್ಗೆ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಮತ್ತೊಮ್ಮೆ ಕಾಲ್ ಬರುತ್ತೆ, ನಿಮ್ಮ ವೆರಿಫೈ ಆಗುತ್ತೆ. ನಂತರ ನಿಮ್ಮ ಮನೆಗೆ ಬಂದು ಅವರು ಮೊಬೈಲನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಕಲೆಕ್ಟ್ ಮಾಡಿದ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಇವರ ಸ್ಟೋರ್ನಲ್ಲಿ ಅದು ರಿಪೇರಿ ಆಗುತ್ತೆ. ರಿಪೇರ್ ಆಗುವಾಗ ನಿಮ್ಗೆ ಇಲ್ಲಿ ಮೊದಲೇದಾಗಿ ಅವರು ಲೈವ್ ಕ್ಯಾಮರಾ ಆನ್ ಮಾಡಿಬಿಟ್ಟು ನಿಮಗೆ ರಿಪೇರ್ ಮಾಡಿ ತೋರಿಸ್ಕೊಳ್ತಾರೆ. ಮೊದಲಾಗಿ ನಿಮ್ಮ ಮೊಬೈಲ್ ಏನು ಪ್ರಾಬ್ಲಮ್ ಇದೆ ಆ್ಯಕ್ಚುಲ್ ಆಗಿ ಅದೆಲ್ಲವನ್ನ ಅವರು ಚೆಕ್ ಮಾಡ್ತಾರೆ ಲೈವ್ ಆಗಿ ಆನ್ ಕ್ಯಾಮರಾದಲ್ಲಿ. ಗೈಸ್, ಇಲ್ಲಿ ಯಾವಾಗ ಕ್ಯಾಮರಾ ಆನ್ ಮಾಡ್ತಾರೆ, ನಿಮ್ಮ ರಿಪೇರಿ ಶುರು ಮಾಡ್ತಾರೆ, ಆವಾಗ ನೀವು ಅಪ್ಲಿಕೇಶನಲ್ಲಿ ನಿಮಗೆ ಸ್ಟಾರ್ಟಿಂಗ್ ಎಲ್ಲ ತೋರಿಸ್ಕೊಟ್ಟೆ ಅದೇ ರೀತಿಯಾಗಿ ಅಲ್ಲಿ ಕೂಡ ನಿಮ್ಮ ಮೊಬೈಲ್ ರಿಪೇರಿ ಆಗ್ತಿರುವಂಥ ಕಂಪ್ಲೀಟ್ ಪ್ರೊಸೆಸನ್ನು ನೀವು ಅಪ್ಲಿಕೇಶನಲ್ಲಿ ಲೈವ್ ಆಗಿ ನೋಡ್ಬೋದು. ಹೌದು, ಮೊದಲೇದಾಗಿ ಇವರು ಆನ್ ಕ್ಯಾಮರಾ ಏನು ನಿಮಗೆ ಮೊಬೈಲಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ಕರೆಕ್ಟಾಗಿ ಚೆಕ್ ಮಾಡಿ ನಿಮಗೆ ನಂತರ ಅವರು ಒಂದು ಪೇಪರ್ಲಿ ಬರೆದು ಅಲ್ಲಿ ನಿಮಗೆ ಲೈವ್ ಆಗಿ ಆನ್ ಕ್ಯಾಮರಾದಲ್ಲಿ ತೋರಿಸ್ಕೊಡ್ತಾರೆ. ನಂತರ ನಿಮಗೆ ಮೊಬೈಲನ್ನು ನಿಮ್ಮ ಮೊಬೈಲ್ ಓಪನ್ ಮಾಡಿ ಅವರು ಆನ್ ಕ್ಯಾಮರಾ ಡೈರೆಕ್ಟ್ ಲೈವ್ ಆಗಿ ರಿಪೇರಿ ಮಾಡ್ತಾರೆ. ಗೈಸ್, ಇಲ್ಲಿ ಫಸ್ಟ್ ರೂಮಲ್ಲಿ ನಿಮ್ಮ ಮೊಬೈಲ್ ಏನು ಪ್ರಾಬ್ಲಮ್ ಇದೆ ಅದನ್ನು ಅವರು ಡಿಟೆಕ್ಟ್ ಮಾಡಿ ನಿಮಗೆ ಅಲ್ಲಿ ಮೆನ್ಷನ್ ಮಾಡ್ತಾರೆ ಆನ್ ಕ್ಯಾಮರಾ. ಒಮ್ಮೆ ಅದನ್ನು ಮೆನ್ಷನ್ ಮಾಡಿದ ನಂತರ ನಂತರ ನಿಮ್ಮ ಮೊಬೈಲನ್ನು ರಿಪೇರ್ ರೂಮಿಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಅವರು ಲೈವ್ ಆಗಿ ರಿಪೇರ್ ಮಾಡ್ತಾರೆ. ಅದನ್ನು ಕೂಡ ನೀವು ಆನ್ ಕ್ಯಾಮರಾ ಲೈವ್ ಆಗಿ ನೋಡ್ಬೋದು. ಗೈಸ್, ನಂತರ ಈ ರಿಪೇರ್ ಸ್ಟೇಷನಲ್ಲಿ ಸರ್ ನಿಮ್ಮ ಮೊಬೈಲನ್ನು ಇನ್ನೊಮ್ಮೆ ಅವರು ಲೈವ್ ಆಗಿ ಚೆಕ್ ಮಾಡ್ತಾರೆ. ಸೊ ಓಪನ್ ಮಾಡಿ ಯಾವುದೆಲ್ಲ ಪಾರ್ಟ್ಸ್ ಹೋಗಿದೆ ಎಲ್ಲವನ್ನ ಇನ್ನೊಮ್ಮೆ ವೆರಿಫೈ ಮಾಡ್ತಾರೆ. ಇಲ್ಲಿ ನೋಡ್ಬೋದು ರಿಪೇರ್ ಸ್ಟೇಷನ್ ಒನ್ ಟೂ ಈ ರೀತಿ ತುಂಬ ಇದ್ದಾವೆ. ಇದರಲ್ಲಿ ಮೊದಲೇ ಸ್ಟೇಷನಲ್ಲಿ ಇವಾಗ ನೋಡ್ಬೋದು ಟೆಕ್ನಿಷಿಯನ್ಸ್ ಇಲ್ಲಿ ಒಂದು ಮೊಬೈಲನ್ನು ರಿಪೇರಿ ಆಲ್ರೆಡಿ ಮಾಡ್ತಿದ್ದಾರೆ ಬೇರೆಯೊಬ್ರದ್ದು. ಸೊ ಅದರಲ್ಲಿ ನೋಡ್ಬೋದು ಅದರಲ್ಲಿ ಅವರು ಡಿಸ್ಪ್ಲೇ ಹೋಗಿದೆ, ಹಾಗಾಗಿ ಡಿಸ್ಪ್ಲೇಯನ್ನು ಚೆಕ್ ಮಾಡಿ ಹಾಕ್ತಿದ್ದಾರೆ. ಸೊ ಇದರಲ್ಲಿ ಅವರು ನಿಮ್ಮ ಮೊಬೈಲ್ ಕೂಡ ಹಾಗೆ ಇಲ್ಲಿ ಬಂದಾಗ ಅವರು ಏನು ಇನ್ನೊಮ್ಮೆ ಚೆಕ್ ಮಾಡ್ತಾರೆ, ಏನು ಎಕ್ಸಾಕ್ಟಾಗಿ ಏನು ಪ್ರಾಬ್ಲಮ್ ಇದೆ, ಯಾವ ಕಾರಣದಿಂದ ಮೊಬೈಲ್ ವರ್ಕ್ ಆಗ್ತಿಲ್ಲ ಅದನ್ನು ಓಪನ್ ಮಾಡಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ನಂತರ ಎಲ್ಲ ರೀಸನನ್ನು ಚೆಕ್ ಮಾಡ್ತಾರೆ. ನಂತರ ಯಾವುದೆಲ್ಲ ಪಾರ್ಟ್ಸ್ ಹೋಗಿದೆ ಅದನ್ನು ಕೂಡ ಅವರು ಫೈಂಡ್ ಔಟ್ ಮಾಡ್ತಾರೆ. ನಂತರ ಸೊ ನಿಮಗೆ ಕಸ್ಟಮರಿಗೆ ಅಂದರೆ ಇನ್ನೊಮ್ಮೆ ನಿಮಗೆ ಕಾಲ್ ಮಾಡಿ ಹೇಳ್ತಾರೆ, ಇಂತಿಂಥ ಸಮಸ್ಯೆ ಆಗಿದೆ, ಟೋಟಲ್ ಕಾಸ್ಟ್ ಇಷ್ಟಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ನೀವು ಏನು ವೆಬ್ಸೈಟಲ್ಲಿ ಬುಕ್ ಮಾಡುವಾಗ ಒಂದು ಅಮೌಂಟ್ ಬಂದಿರುತ್ತಲ್ವ, ಅದು ಪರ್ಟಿಕ್ಯುಲರ್ ಆಗಿ ಒಂದು ಪಾರ್ಟ್ಸ್ಗೆ. ಬಟ್ ಇಲ್ಲಿ ಅವರು ಬೇರೆ ಏನಾದರೂ ಅಡಿಷನಲ್ ಆಗಿ ಸಮಸ್ಯೆ ಆಗಿದ್ರೆ ಅದನ್ನು ಕೂಡ ಅವ್ರು ಚೆಕ್ ಮಾಡ್ತಾರೆ. ಅದನ್ನು ಕೂಡ ನಿಮಗೆ ಕಾಲ್ ಮಾಡಿ ಇಂತಿಷ್ಟು ಟೋಟಲ್ ಬಿಲ್ ಆಗುತ್ತೆ ಅಂತ ಹೇಳ್ತಾರೆ. ನಂತರ ನಿಮಗೆ ಓಕೆ ಆದ್ರೆ ಮಾತ್ರ ಅವರು ಪ್ರೊಸೀಡ್ ಮಾಡ್ತಾರೆ. ಒಂದೇಳೆ ನಿಮಗೆ ಕಾಸ್ಟ್ಲಿ ಆಗುತ್ತೆ ಅಥವಾ ಅದು ಬೇಡ ರಿಪೇರಿ ಮಾಡೋದು ಅಂತ ಹೇಳಿದ್ರೆ ಅವರು ಡೈರೆಕ್ಟಾಗಿ ನಿಮ್ಮ ಮೊಬೈಲನ್ನು ವಾಪಸ್ ಕಳಿಸ್ಕೊಡ್ತಾರೆ, ನಿಮ್ಮ ಮನೆಗೆ ಬರುತ್ತೆ. ಇದು ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಇದಕ್ಕೆ ನಿಮಗೆ ಅಡಿಷನಲ್ ಆಗಿ ಯಾವುದೇ ಚಾರ್ಜಸ್ ಮಾಡಲ್ಲ. ಒಂದೇಳೆ ನೀವು ಓಕೆ ಅಂದ್ರೆ ಮಾತ್ರ ಅವರು ರಿಪೇರಿಯನ್ನು ಕಂಟಿನ್ಯೂ ಮಾಡ್ತಾರೆ. ಗೈಸ್, ಈ ಕಂಪನಿಯಲ್ಲಿ ನಿಮಗೆ ಇನ್ನೊಂದು ಬೆಸ್ಟ್ ಅಂತ ಹೇಳಿದ್ರೆ, ಇಲ್ಲಿ ಏನು ಅವರು ಮೊಬೈಲನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ನಂತರ ನಿಮಗೆ ಏನೆಲ್ಲ ನಿಮ್ಮ ಫೋನಲ್ಲಿ ಪ್ರಾಬ್ಲಮ್ ಇತ್ತು ಅದೆಲ್ಲವನ್ನು ಅವರು ಕ್ರಾಸ್ ಚೆಕ್ ಇನ್ನೊಮ್ಮೆ ವೆರಿಫೈ ಮಾಡ್ತಾರೆ. ನಂತರ ನಿಮಗೆ ಕಾಲ್ ಮಾಡಿ ಹೇಳ್ತಾರೆ, ಇಂತಿಷ್ಟು ಇಂಥ ಪಾರ್ಟ್ಸ್ ಎಲ್ಲ ಹೋಗಿದೆ, ಹಾಗಾಗಿ ನಿಮಗೆ ಟೋಟಲ್ ಇಷ್ಟು ಬಿಲ್ ಆಗುತ್ತಂತ. ಆವಾಗ ನೀವು ಒಂದು ವೇಳೆ ಬೇಡ ಅಂತ ಹೇಳಿದ್ರೆ ಅವರು ವಾಪಸ್ ನಿಮ್ಗೆ ತಂದು ಕೊಡ್ತಾರೆ, ಯಾವುದೇ ರೀತಿ ಚಾರ್ಜಸ್ ಮಾಡಲ್ಲ. ಅವ್ರು ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಟ್ಟ ನಂತರ ನಿಮಗೆ ನೀವು ಓಕೆ ಮಾಡಿದ್ರೆ ಮಾತ್ರ ಅವರು ಕಂಟಿನ್ಯೂ ಮಾಡ್ತಾರೆ. ಮೊಬೈಲ್ ರಿಪೇರ್ ಮಾಡಿ ಡೈರೆಕ್ಟಾಗಿ ನಿಮ್ಮ ಮನೆಗೆ ತಂದು ಕೊಡ್ತಾರೆ.
ಮೊಬೈಲ್ ರಿಪೇರ್ ಆದ ನಂತರ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಿದ ನಂತರ ಆ್ಯಪಲ್ಲಿ ನೀವು ಮೊಬೈಲ್ ಡೆಲಿವರಿ ಶೆಡ್ಯೂಲ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಅಡ್ರೆಸ್ಸಿಗೆ ಅವರು ಮೊಬೈಲನ್ನು ಕಳಿಸ್ಕೊಡ್ತಾರೆ.
ಗೈಸ್, ಅದೇ ರೀತಿ ಇನ್ನೊಂದು ಬೆನಿಫಿಟ್ ಅಂದರೆ ಯಾವಾಗ ನಿಮ್ಮ ಮೊಬೈಲ್ ಸ್ಟೋರಿಗೆ ಮುಟ್ಟುತ್ತೆ ಆವಾಗಿಂದ ನಿಮ್ಮ ಲೈವ್ ಆನ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನಲ್ಲಿ ನೀವು ಡೈರೆಕ್ಟಾಗಿ ಲೈವ್ ಅಲ್ಲಿ ಚೆಕ್ ಮಾಡ್ಬೋದು. ಕಂಪ್ಲೀಟ್ ನಿಮ್ಮ ಮೊಬೈಲು ಸ್ಟಾರ್ಟಿಂಗ್ ಚೆಕ್ಕಿಂಗ್ ಇಂದ ಹಿಡಿದು ರಿಪೇರಿ ಮಾಡೋ ತನಕ ಕಂಪ್ಲೀಟ್ ಪ್ರೊಸೆಸನ್ನು ನೀವು ಲೈವ್ ಆಗಿ ಆ್ಯಪಲ್ಲಿ ಚೆಕ್ ಮಾಡ್ಬೋದು. ಹಾಗಾಗಿ ಯಾವುದೇ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಆಗಲ್ಲ. ಒಮ್ಮೆ ರಿಪೇರಿ ಆದ ನಂತರ ಮತ್ತೊಮ್ಮೆ ಚೆಕ್ ಮಾಡ್ತಾರೆ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ. ಲೈವ್ ಆಗಿ ಕ್ಯಾಮರಾದಲ್ಲಿ ಕೂಡ ತೋರಿಸ್ಕೊಡ್ತಾರೆ. ಎಲ್ಲ ಓಕೆ ಆದ ನಂತರ ನಿಮ್ಮ ಮನೆಗೆ ವಾಪಸ್ ಕಳಿಸ್ಕೊಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೈಟೆಕ್ ಲ್ಯಾಬ್ ಸೆಟಪ್ನಲ್ಲಿ ಇಂಡಿಯಾದ ಮೊದಲ ಲೈವ್ ಮೊಬೈಲ್ ರಿಪೇರಿ ಸರ್ವಿಸನ್ನು ಕೇವಲ ಅರವತ್ತು ನಿಮಿಷದಲ್ಲಿ ಯಾವ ರೀತಿ ಮೊಬೈಲ್ ರಿಪೇರಿ ಮಾಡಿ ಕೊಡ್ತಿದ್ದಾರೆ ಅಂತ. ಇನ್ನು ಈ ಪಿಕಪ್ ಆ್ಯಂಡ್ ಡ್ರಾಪು ಬೆಂಗಳೂರಿನಲ್ಲಿ ಎಲ್ಲ ಕಡೆ ಕಸ್ಟಮರ್ ಇದನ್ನು ಯೂಸ್ ಮಾಡ್ಕೋಬೋದು. ಅದೇ ರೀತಿಯಲ್ಲಿ ಬೇರೆ ಡಿಸ್ಟಿಕ್ಕಿಂದ ನೀವು ನೋಡ್ತಾ ಇದ್ರೆ ಇವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಇಮೇಲ್ ಅಡ್ರೆಸ್ ಅನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ರೀತಿ ನೀವು ಮೊಬೈಲ್ನ ಕಳಿಸ್ಕೊಡ್ಬೇಕು ಎಲ್ಲವನ್ನು ನಿಮ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಫ್ರೆಂಡ್ಸ್, ಇವರ contact number, mail I D, application link, website link ಎಲ್ಲವನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದ ಬಗ್ಗೆ ನಿಮಗೆ ಯಾವುದೇ ರೀತಿಯಲ್ಲಿ ಡೌಟ್ ಇದ್ರೆ, ಕ್ವಶನ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಈ ಮಾಹಿತಿ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ತುಂಬ ಮಂದಿ ಮೊಬೈಲಲ್ಲಿ ಈ ರೀತಿಯಂಥ ಸಮಸ್ಯೆ ಇರುತ್ತೆ, ಸೊ ಅವರಿಗೆ ರಿಪೇರಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.